ಪ್ರಿಯ ವೀಕ್ಷಕರೇ, ನಿಮ್ಮೆಲ್ರಿಗೂ ಈ ವಿಶೇಷ ವಿಡಿಯೋಗೆ ಸ್ವಾಗತ. ನಾವೆಲ್ಲರೂ ನೋಡ್ತಾ ಇರೋಂಥ ಈ ಪ್ರಪಂಚ, ನಾವೆಲ್ಲರೂ ಬದುಕ್ತಾ ಇರೋಂಥ ಈ ಪ್ರಪಂಚ ಕೇವಲ ನಾವು ನೋಡ್ತಿರೋದಕ್ಕೆ ಮಾತ್ರ ಈ ಥರ ವರ್ತಿಸ್ತಾ ಇದೆ ಅಂತ ನೀವು ಯಾರಾದರೂ ಯೋಚಿಸಿದ್ದೀರಾ? ಹೌದು, ನಾವೆಲ್ಲ ನೋಡ್ತಾ ಇರೋಂಥ ಈ ಪ್ರಪಂಚ ನಾವು ನೋಡ್ತಾ ಇದ್ದಾಗ ಮಾತ್ರ ಒಂದು ರೀತಿಯಲ್ಲಿ ನಮ್ಮ ಕಣ್ಣಿಗೆ ಕಾಣಿಸುತ್ತೆ. ನಾವು ನೋಡದೇ ಇದ್ದ ಸಮಯದಲ್ಲಿ ಬೇರೆಯ ರೀತಿಯೇ ವರ್ತಿಸುತ್ತೆ. ಅದೇ ಒಂದು ರೀತಿಯಲ್ಲಿ ಆ್ಯಕ್ಟಿಂಗ್ ಮಾಡ್ತಿದೆ ಅಂತ ಹೇಳ್ಬೋದು. ಇದೊಂದು ಪ್ರಶ್ನೆ ಎಲ್ಲ ವಿಜ್ಞಾನಿಗಳ ತಲೆಯನ್ನು ಕೆಡಿಸಿದೆ. ಈ ಪ್ರಶ್ನೆ ಹುಟ್ಟಿದ್ದು ಅದೊಂದು ಎಕ್ಸ್ಪೆರಿಮೆಂಟ್ನಿಂದ. ಇವತ್ತಿನ ಎಪಿಸೋಡ್ನಲ್ಲಿ ಆ ವಿಶೇಷ ಎಕ್ಸ್ಪೆರಿಮೆಂಟ್ ಬಗ್ಗೆ ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುಂಚೆ ಒಂದು ಸಣ್ಣ ಉದಾಹರಣೆಯನ್ನು ನೋಡೋಣ. ಸುಮ್ಮನೆ ಇಮ್ಯಾಜಿನ್ ಮಾಡಿ, ನೀವು ಯಾವತ್ತಾದರೂ ಒಂದು ದಿವಸ ನಿಮ್ಮ ಸ್ಕೂಲು ಕಾಲೇಜಲ್ಲಿ ನಿಮ್ಮ ಸ್ನೇಹಿತರ ಜೊತೆ ಬಂಕ್ ಮಾಡಿ ಸಿನಿಮಾಗೋ ಪಾರ್ಕ್ಗೋ ಎಲ್ಲಾದರೂ ಹೋಗಿರ್ತೀರ. ಅದೇ ಸಮಯದಲ್ಲಿ ನಿಮ್ಮ ಸ್ಕೂಲ್ ಟೀಚರು, ಲೆಕ್ಚರರು ಅಥವಾ ನಿಮ್ಮ ಮನೆ ಅಕ್ಕಪಕ್ಕದ ಇರೋರು ಅಥವಾ ನಿಮ್ಮ ಫ್ಯಾಮಿಲಿಯವರೋ ಯಾರಾದರೂ ನಿಮ್ಮ ಕಣ್ಣಿಗೆ ಕಾಣಿಸಿದ್ರೆ ನಿಮಗೆ ಗೊತ್ತಿಲ್ಲದೆ ನಿಮ್ಮ ಬಾಡಿ ಮತ್ತು ಬ್ರೈನಲ್ಲಿ ಸಾಕಷ್ಟು ಚೇಂಜಸ್ಗಳಾಗ್ತವೆ, ನಿಮ್ಮ ಬಿಹೇವಿಯರಲ್ಲಿ ಚೇಂಜಸ್ಗಳಾಗ್ತವೆ. ಏನಕ್ಕೆ ಅಂದರೆ ಅವ್ರ ಮುಂದೆ ನೀವು ನಡ್ಕೊಳ್ಳೋ ಸ್ಟೈಲೇ ಬೇರೆ ಇರುತ್ತೆ, ಅವ್ರ ಮುಂದೆ ನೀವು ಬಿಹೇವ್ ಮಾಡೋ ಸ್ಟೈಲೇ ಬೇರೆ ಇರುತ್ತೆ. ಇವಾಗ ಯೋಚನೆ ಮಾಡಿ, ನೀವು ಕೂಡ ಒಂದು ಬದುಕ್ತಾ ಇರೋಂಥ ಲಿವಿಂಗ್ ಥಿಂಗು. ಈ ಜಗತ್ತು, ಈ ಪೂರ್ತಿ ಪ್ರಪಂಚ ಕೂಡ ಒಂದು ಬದುಕ್ತಾ ಇರುವಂಥ ಲಿವಿಂಗ್ ಥಿಂಗು. ಈಗ ನಿಮ್ಮಲ್ಲಿ ಆಗ್ಬೋದಾದಂಥ ಬದಲಾವಣೆ ಇಡೀ ಜಗತ್ತಲ್ಲೂ ಆಗ್ಬೋದಲ್ವ? ನಾವು ನೋಡ್ತಾ ಇದ್ದೀವಿ ಅನ್ನೋ ಒಂದು ಕಾರಣಕ್ಕೆ ಈ ಜಗತ್ತು ನಮಗೆ ಈ ಥರ ಕಾಣಿಸ್ತಿರ್ಬೋದಲ್ವ? ಓಕೆ, ಇದನ್ನು ಸೈಡ್ಗಿಡೋಣ. ಇನ್ನೊಂದು ಉದಾಹರಣೆ ಕೊಡೋದಾದರೆ, ನಾವು ಮನುಷ್ಯರು, ನಮಗೆ ಒಂದಷ್ಟು ಕಲರ್ಗಳು ಮಾತ್ರ ನಮ್ಮ ಕಣ್ಣು ಕಾಣಿಸುತ್ತೆ. ಆದರೆ ಜೇನುಹುಳುಗಳು ಮತ್ತು ಚಿಟ್ಟೆಗಳಿಗೆ ಅಲ್ಟ್ರಾವೈಲೆಟ್ ಕಲರ್ಸ್ ಕೂಡ ಕಾಣಿಸುತ್ತೆ. ನಾಗರ ಹಾವು ಮತ್ತು ಕೆಲವು ಹಾವುಗಳಿಗೆ ಇನ್ಫ್ರಾರೆಡ್ ಕೂಡ ಕಾಣಿಸುತ್ತೆ. ಟೆಂಪರೇಚರ್ಗಳ ಮೂಲಕ ಅವನ್ನ ಸೆನ್ಸ್ ಮಾಡ್ತವೆ. ಇನ್ನು ಅದೆಷ್ಟೋ ಪ್ರಾಣಿಗಳಿಗೆ ರಾತ್ರಿ ಹೊತ್ತು ಸಾಕಷ್ಟು ವಿವಿಧ ಬಗೆಯ ಕಲರ್ಗಳು ಕಾಣಿಸ್ತವಂತೆ. ಇದರಿಂದ ನಾವು ಒಂದು ಅರ್ಥ ಮಾಡ್ಕೊಳ್ಳೋದೇನೆಂದರೆ, ನಾವು ನೋಡ್ತಾ ಇರೋದು ಒಂದಷ್ಟು ಲಿಮಿಟೆಡ್ ಜಗತ್ತು, ಲಿಮಿಟೆಡ್ ಪ್ರಪಂಚವನ್ನು ನಾವು ನೋಡ್ತಾ ಇದ್ದೀವಿ. ನಮಗೆ ಕಣ್ಣಿಗೆ ಕಾಣದೇ ಇರುವಂಥದ್ದು ಇನ್ನೂ ಸಾಕಷ್ಟಿದೆ ಅಂತ. ಆದರೆ ಇವತ್ತು ನಾವು ಚರ್ಚೆ ಮಾಡ್ತಿರೋದು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರೋದ್ರ ಬಗ್ಗೆ ಅಲ್ಲ, ನಮ್ಮ ಕಣ್ಣು ಮುಂದೆ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರುವಂಥ ಈ ಜಗತ್ತಿನ ಬಗ್ಗೆ. ನಮ್ಮ ಕಣ್ಮುಂದೆ ಇರೋ ಈ ಜಗತ್ತು ನಮ್ಮ ಮುಂದೆ ಆ್ಯಕ್ಟ್ ಮಾಡ್ತಾ ಇದೆ ಅಂತ ಈ ವಿಜ್ಞಾನಿಗಳಿಗೆ ಡೌಟ್ ಕ್ರಿಯೇಟ್ ಮಾಡಿದ್ದು ಏನಕ್ಕೆ ಅಂತ ತಿಳಿಯೋಣ. Let's begin the video. ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಆಗಿಬಿಡಿ. ಈ ಪೂರ್ತಿ ವಿಡಿಯೋದಲ್ಲಿ ನಾವು ಅತಿ ಹೆಚ್ಚು ಚರ್ಚೆ ಮಾಡೋ ಎರಡು ಪದಗಳು, ಒಂದು ಪಾರ್ಟಿಕಲ್ ಮತ್ತೊಂದು ವೇವ್.
ಇದ್ರ ಬಗ್ಗೆ ಒಂದು ಸಣ್ಣದಾಗಿ ತಿಳ್ಕೊಂಬಿಡೋಣ. ಮೊದಲನೇದಾಗಿ ಪಾರ್ಟಿಕಲ್ ಅಂದರೆ ಸಿಂಪಲಾಗಿ ಹೇಳ್ಬೇಕಂದ್ರೆ ಒಂದು ಕಣ ಅಂತ. ಫಾರ್ ಎಕ್ಸಾಂಪಲ್, ನಮ್ಮ ಬೀಚ್ನಲ್ಲಿರೋ ಮರಳು ಅಥವಾ ಒಂದು ಕಲ್ಲುಗಳು, ಸಣ್ಣ ಜಲ್ಲಿ ಕಲ್ಲುಗಳು, ಇವನ್ನೆಲ್ಲ ನಾವು ಪಾರ್ಟಿಕಲ್ ಅನ್ಬೋದು. ಇನ್ನು ವೇವ್ ಅಂದರೆ ಅಲೆಗಳು ಅಂತ. ಉದಾಹರಣೆಗೆ ಸಮುದ್ರದ ಅಲೆಗಳು ಅಥವಾ ನಮ್ಮ ಮೊಬೈಲ್ನಿಂದ ಹೋಗುವಂಥ ನೆಟ್ವರ್ಕ್ನ ತರಂಗಗಳು, ಇವೆಲ್ಲ ವೇವ್ ಲೆಕ್ಕದಲ್ಲಿ ಬರುತ್ತೆ. ಓಕೆ, ಇವಾಗ ನಿಮಗೆ ವೇವ್ ಅಂದರೆ ಏನು ಅಂತ ಗೊತ್ತಾಯಿತು, ಪಾರ್ಟಿಕಲ್ ಅಂದರೆ ಏನು ಅಂತ ಗೊತ್ತಾಯಿತು. ಸಾವಿರದ ಎಂಟುನೂರ ಒಂದನೇ ಇಸ್ವಿಯಲ್ಲಿ ಥಾಮಸ್ ಯಂಗ್ ಅವರು ಹೇಳ್ತಾರೆ, ಲೈಟು ಒಂದು ವೇವ್ ಅಂತ. ಅಂದರೆ ಈ ಬೆಳಕು ಸೂರ್ಯನಿಂದ ಬರೋದಾಗಿರ್ಬೋದು ಅಥವಾ ನಮ್ಮ ಟಾರ್ಚಿಂದ ಬರೋದಾಗಿರ್ಬೋದು, ಯಾವುದಾದ್ರೂ ಆಗಿರ್ಬೋದು, ಈ ಬೆಳಕು ಒಂದು ಅಲೆಗಳ ರೀತಿ ಬರುತ್ತೆ ಅಂತ ಅವ್ರು ಹೇಳ್ತಾರೆ. ಅವಾಗ ಆವಾಗ ಎಲ್ಲ ವಿಜ್ಞಾನಿಗಳು ಅದನ್ನೇ ನಂಬಿರ್ತಾರೆ. ಅದಾಗಿ ನೂರು ವರ್ಷಗಳ ನಂತರ ಐನ್ಸ್ಟೀನ್ ಅವರು ಹೇಳ್ತಾರೆ, ಈ ಲೈಟ್ ಅನ್ನೋದು ವೇವ್ ಅಲ್ಲ, ಪಾರ್ಟಿಕಲ್ ಅಂತ. ಅದಾಗಿ ಸ್ವಲ್ಪ ವರ್ಷಗಳ ನಂತರ ಇದೇ ಡಬಲ್ ಸ್ಲಿಟ್ ಎಕ್ಸ್ಪೆರಿಮೆಂಟ್ ಮೂಲಕ ಲೈಟು ಪಾರ್ಟಿಕಲ್ಲು ಹೌದು, ವೇವ್ ಕೂಡ ಹೌದು ಅಂತ ಪ್ರೂವ್ ಆಗುತ್ತೆ. ಹಾಗಾದರೆ ಈ ಡಬಲ್ ಸ್ಲಿಟ್ ಎಕ್ಸ್ಪೆರಿಮೆಂಟ್ ಹೆಂಗೆ ಮಾಡಿದ್ರು ಅಂತ ನೋಡೋಣ ಬನ್ನಿ. ಮೊದಲು ಒಂದು ಎದುರುಗಡೆ ಇರೋ ಗೋಡೆ ಮೇಲೆ ಎರಡು ಕಿಟಕಿಗಳಂತೆ ರಂಧ್ರವನ್ನು ಕೊರಿತಾರೆ. ಅದರ ಹಿಂದೆ ಸ್ವಲ್ಪ ದೂರದಲ್ಲೇ ಮತ್ತೊಂದು ಗೋಡೆ ಇಡ್ತಾರೆ. ಮೊದಲಿಗೆ ಟೆನ್ನಿಸ್ ಬಾಲ್ಗಳಂಥ ಪಾರ್ಟಿಕಲ್ಗಳನ್ನ ಅದರಲ್ಲಿ ಪಾಸ್ ಮಾಡ್ತಾರೆ. ಆಗ ಈ ರಂಧ್ರದ ಆಕಾರದಲ್ಲೇ ಆ ಬಾಲ್ಗಳು ಹಿಂದಿನ ಗೋಡೆಯನ್ನು ತಲುಪ್ತವೆ. ಇದಾದ ನಂತರ ನೀರಿನಲ್ಲಿ ಈ ಎಕ್ಸ್ಪೆರಿಮೆಂಟ್ನ ಮಾಡ್ತಾರೆ. ನೀರು ಹೋಗ್ತಾ ಹೋಗ್ತಾ ವೇವ್ ರೂಪವನ್ನು ತಗೊಳ್ಳುತ್ತೆ, ಇಂಟರ್ಫರೆನ್ಸ್ ಪ್ಯಾಟ್ರನ್ ರೀತಿಯಲ್ಲಿ ಮಾರ್ಪಡುತ್ತೆ. ಇವೆರಡೂ ಆದ ನಂತರ ಇವಾಗ ಲೈಟ್ನ ಒಂದೊಂದೇ ಫೋಟಾನ್ಗಳನ್ನು ಅದ್ರ ಮೂಲಕ ಪಾಸ್ ಮಾಡ್ತಾರೆ, ಆ ರಂಧ್ರಗಳ ಮೂಲಕ. ಆಗ ಆಶ್ಚರ್ಯ ಅನ್ನೋ ರೀತಿಯಲ್ಲಿ ಎಲ್ಲ ಲೈಟ್ನ ಫೋಟಾನ್ಗಳು ವೇವ್ನ ರೂಪದಲ್ಲಿ ಇಂಟರ್ಫರೆನ್ಸ್ ಪ್ಯಾಟ್ರನ್ನ ಮೂಡಿಸ್ತವೆ. ಆಗ ವಿಜ್ಞಾನಿಗಳು ಇದೇಗೆ ಲೈಟ್ನ ಫೋಟಾನ್ ಪಾರ್ಟಿಕಲ್ಗಳು ಆ ಡಬಲ್ ಸ್ಲಿಟ್ ಒಳಗಡೆ ಹೋಗಿ ವೇವ್ ರೂಪ ತಾಳಿ ಇಂಟರ್ಫರೆನ್ಸ್ ಪ್ಯಾಟ್ರನನ್ನು ಫಾರ್ಮ್ ಮಾಡ್ತಾ ಇದ್ದಾವೆ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ಒಂದು ಸೆನ್ಸಾರ್, ಒಂದು ಕ್ಯಾಮ್ರಾ ರೀತಿಯ ಸೆನ್ಸಾರನ್ನು ಸೈಡಲ್ಲಿ ಅಳವಡಿಸ್ತಾರೆ. ಈಗಲೇ ನೋಡಿ ಈ ಎಕ್ಸ್ಪೆರಿಮೆಂಟ್ನ ಬ್ಯೂಟಿ ಗೊತ್ತಾಗೋದು. ಇವರು ಕ್ಯಾಮ್ರಾ ಸೆನ್ಸಾರ್ಗಳನ್ನು ಅಳವಡಿಸಿದ ತಕ್ಷಣ ಆ ಪಾಸ್ ಮಾಡಿದಂಥ ಫೋಟಾನ್ ಪಾರ್ಟಿಕಲ್ಗಳು ಸೇಮ್ ಅದೇ ಕಳಿಸಿದ್ರು ಹಾಗೆ ಪಾರ್ಟಿಕಲ್ಗಳ ರೀತಿಯಲ್ಲೇ ಫಾರ್ಮ್ ಆಗ್ತವೆ. ಈಗ ವೇವ್ ರೂಪವನ್ನು ತಗೊಳ್ಳೋದೇ ಇಲ್ಲ. ನೋಡಿ, ಇದು ಸೃಷ್ಟಿಯ ಅಚ್ಚರಿ ಅಂತಲೇ ಹೇಳ್ಬೋದು. ಆ ಲೈಟ್ ಫೋಟಾನ್ಗಳು ಹೇಗೆ ವೇವ್ ರೂಪವನ್ನು ತಗೊಳ್ತವೆ ಅಂತ ಚೆಕ್ ಮಾಡೋದಕ್ಕೆ ಅಲ್ಲೊಂದು ಕ್ಯಾಮ್ರಾ ಸೆನ್ಸಾರ್ಗಳನ್ನು ಇಟ್ಟರೆ ಇವು ತನ್ನ ರೂಪವನ್ನು ಚೇಂಜೇ ಮಾಡೋದಿಲ್ಲ. ಅಲ್ಲಿ ಯಾವುದೇ ಸೆನ್ಸಾರ್ ಗಿನ್ಸಾರ್ ಇಲ್ಲ ಅಂದ ಸಮಯದಲ್ಲಿ ವೇವ್ ರೂಪವನ್ನು ತಗೊಂಡು ಇಂಟರ್ಫರೆನ್ಸ್ ಪ್ಯಾಟ್ರನನ್ನು ಮೂಡಿಸುತ್ತವೆ. ಇನ್ನೂ ಸಿಂಪಲಾಗಿ ಹೇಳಬೇಕು ಅಂದರೆ, ಆಪ್ತಮಿತ್ರ ಸಿನಿಮಾದಲ್ಲಿ ಗಂಗಾ ನಾಗವಲ್ಲಿ ರೂಮ್ ಒಳಗಡೆ ಹೋಗಿ ನಾಗವಲ್ಲಿಯಾಗಿ ಬದಲಾಗ್ತಾಳೆ. ಅಕಸ್ಮಾತ್ ಆ ರೂಮ್ಗೆ ಒಂದು ಕ್ಯಾಮ್ರಾವನ್ನು ಫಿಕ್ಸ್ ಮಾಡಿದ್ರೆ ಗಂಗಾ ಗಂಗಾ ಆಗೇ ಉಳ್ಕೋತಾಳೆ, ನಾಗವಲ್ಲಿಯಾಗಿ ಬದಲಾಗೋದೇ ಇಲ್ಲ. ಈ ರೀತಿಯಲ್ಲಿ ಈ ಬೆಳಕು ಮನುಷ್ಯನಿಗೆ ತನ್ನ ರಹಸ್ಯನ ಬಿಟ್ಕೊಡ್ತಾ ಇಲ್ಲ. ಸರಿ, ಇದಕ್ಕೂ ಜಗತ್ತು ಸುಳ್ಳು ಅಂತ ಇರೋದಕ್ಕೂ ಏನಪ್ಪ ಸಂಬಂಧ ಅಂತ ಕೇಳ್ತಾ ಇದ್ದೀರಾ? ಅದೇ ನೋಡಿ ಟ್ವಿಸ್ಟ್.
ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಇದೇ ಡಬಲ್ ಸ್ಲಿಟ್ ಎಕ್ಸ್ಪೆರಿಮೆಂಟ್ಗೆ ಲೈಟ್ ಫೋಟಾನ್ ಬದಲಿಗೆ ಎಲೆಕ್ಟ್ರಾನ್ಗಳನ್ನ ಕಳಿಸ್ತಾರೆ. ಆ ಎಲೆಕ್ಟ್ರಾನ್ಗಳು ಕೂಡ ಸೇಮ್ ಇದೇ ಥರ ಇಂಟರ್ಫರೆನ್ಸ್ ಪ್ಯಾಟ್ರನ್ನ ಮೂಡಿಸ್ತವೆ. ಸೇಮ್ ಇದೇ ಥರ ಕ್ಯಾಮ್ರಾ ಡಿವೈಸ್ ಒಂದನ್ನು ಅದರ ಹತ್ರ ಇಡ್ತಾರೆ ಕ್ಯಾಪ್ಚರ್ ಮಾಡೋಣ ಅಂತ. ಆವಾಗ ಎಲೆಕ್ಟ್ರಾನ್ಗಳು ಕೂಡ ಸೇಮ್ ಪಾರ್ಟಿಕಲ್ನ ರೀತಿಯಲ್ಲಿ ಬಿಹೇವ್ ಮಾಡ್ತವೆ. ವೇವ್ ಥರ ಇಂಟರ್ಫರೆನ್ಸ್ ಪ್ಯಾಟ್ರನ್ನ ಮೂಡಿಸೋದೇ ಇಲ್ಲ. ಏನಿವು ಎಲೆಕ್ಟ್ರಾನ್ಗಳು ಅಂದ್ಕೊಂಡ್ರೆ, ನಮ್ಮ ಪೂರ್ತಿ ಜಗತ್ತಿನಲ್ಲಿ ಮನುಷ್ಯ ಇರ್ಬೋದು, ಕಾರ್ ಇರ್ಬೋದು, ಬೈಕ್ ಇರ್ಬೋದು, ಮನೆ ಇರ್ಬೋದು, ಯಾವುದೇ ವಸ್ತು ಇರ್ಬೋದು, ಪ್ರತಿ ವಸ್ತು ಕೂಡ ಅಣುಗಳಿಂದ ಮಾಡಲ್ಪಟ್ಟಿರುತ್ತೆ. ಅಣುಗಳು ಅಂದರೆ ಆಟಮ್. ಈ ಆಟಮ್ ಒಳಗಡೆ ಮೂರು ಪಾರ್ಟ್ ಇರುತ್ತೆ. ಒಂದು ಪ್ರೋಟಾನ್, ಇನ್ನೊಂದು ನ್ಯೂಟ್ರಾನ್, ಕೊನೆಯದು ಎಲೆಕ್ಟ್ರಾನ್. ಈ ಆಟಮನ್ನು ಝೂಮ್ ಮಾಡಿ ನೋಡಿದ್ರೆ ಹೀಗೆ ಕಾಣಿಸುತ್ತೆ. ಮಧ್ಯಭಾಗದಲ್ಲಿ ಪ್ರೋಟಾನ್ ಮತ್ತು ನ್ಯೂಟ್ರಾನ್ಗಳು ಇರ್ತವೆ. ಅದರ ಸುತ್ತಲೂ ಎಲೆಕ್ಟ್ರಾನ್ ಮಾತ್ರ ವೇವ್ ರೂಪದಲ್ಲಿ ಸುತ್ತುತ್ತಾ ಇರುತ್ತೆ. ಆದರೆ ಈ ಎಲೆಕ್ಟ್ರಾನ್ನ ವಿಶೇಷತೆ ಏನು ಅಂದರೆ, ಒಂದೇ ಟೈಮ್ನಲ್ಲಿ ಒಂದೇ ಎಲೆಕ್ಟ್ರಾನ್ ವಿವಿಧ ಜಾಗಗಳಲ್ಲಿ ಇರಬಲ್ಲದು. ಉದಾಹರಣೆಗೆ ಹೇಳೋದಾದರೆ, ನೀವು ನಿಮ್ಮ ಮನೆಯಲ್ಲಿದ್ದೀರಾ, ಒಂದು ಹಾಲಲ್ಲಿ ಕೂತಿರ್ತೀರಾ, ಇಲ್ಲ ರೂಮಲ್ಲಿ ಕೂತಿರ್ತೀರಾ, ಅಥವಾ ಕಿಚನಲ್ಲಿ ಇರ್ತೀರಾ, ಅಥವಾ ಬಾತ್ರೂಮಲ್ಲಿ ಇರ್ತೀರಾ, ಎಲ್ಲಾದರೂ ಒಂದು ಕಡೆ ಇರ್ತೀರಾ ನೀವು. ಆದರೆ ಈ ಎಲೆಕ್ಟ್ರಾನು ಅಟ್ ಎ ಟೈಮ್ ಎಲ್ಲ ಜಾಗಗಳಲ್ಲೂ ಇರಬಲ್ಲದು. ಅಂದರೆ ರೂಮಲ್ಲೂ ಇರ್ಬೋದು, ಹಾಲಲ್ಲೂ ಇರ್ಬೋದು, ಟಾಯ್ಲೆಟಲ್ಲೂ ಇರ್ಬೋದು, ಕಿಚನಲ್ಲೂ ಇರ್ಬೋದು, ದೇವ್ರ ಮನೆಯಲ್ಲೂ ಇರ್ಬೋದು, ಎಲ್ಲಿ ಬೇಕಾದರೂ ಇರ್ಬೋದು. ಆ ರೀತಿಯ ಶಕ್ತಿಯನ್ನು ಈ ಎಲೆಕ್ಟ್ರಾನ್ ಹೊಂದಿದೆ. ನಾವು ಯಾವಾಗ ಈ ಎಲೆಕ್ಟ್ರಾನನ್ನು ಮೆಷರ್ ಮಾಡ್ತೀವಿ, ಆವಾಗ ಈ ಎಲೆಕ್ಟ್ರಾನ್ ವೇವ್ ರೂಪದಿಂದ ಪಾರ್ಟಿಕಲ್ ರೂಪಕ್ಕೆ ಮಾರ್ಪಟ್ಟು ಯಾವುದಾದ್ರೂ ಒಂದು ಜಾಗದಲ್ಲಿ ಕಾಣಿಸ್ಕೊಳ್ಳುತ್ತೆ. ಇದನ್ನು ವೇವ್ ಪಾರ್ಟಿಕಲ್ ಡ್ಯುಯಾಲಿಟಿ ಅಂತ ಕರೀತಾರೆ. ಈ ಎಲೆಕ್ಟ್ರಾನ್ಗಳು ಒಂದೇ ಸಮಯದಲ್ಲಿ ವೇವ್ ಮತ್ತು ಪಾರ್ಟಿಕಲ್ ರೂಪದಲ್ಲಿ ಇರಬಲ್ಲವು. ಒಂದು ಉದಾಹರಣೆ ಕೊಡೋದಾದರೆ, ನಾವು ಒಂದು ಕಾಯಿನನ್ನು ಫ್ಲಿಪ್ ಮಾಡ್ತೀವಿ, ಅಂದರೆ ಟಾಸ್ ಮಾಡ್ತೀವಿ ಅಥವಾ ಸ್ಪಿನ್ ಮಾಡ್ತೀವಿ ಅಂತ ಹೇಳ್ಬೋದು. ಆ ಸ್ಪಿನ್ ಮಾಡಿದಾಗ ಆ ಕಾಯಿನ್ ಮೇಲಕ್ಕೆ ಹೋಗುತ್ತೆ. ಮೇಲೆ ಹೋದಾಗ ಅದು head to tail head to tail ತಿರುಗ್ತಾನೆ ಇರುತ್ತೆ. ಅದು ಸೂಪರ್ ಪೊಸಿಷನಲ್ಲಿ ಇರುತ್ತೆ. ಅದು ಕೆಳಗೆ ಬಿದ್ದು ನಾವು ಹೋಗಿ ಅದನ್ನು ಅಬ್ಸರ್ವ್ ಮಾಡಿ ಮೆಜರ್ ಮಾಡಿದಾಗ ಮಾತ್ರ ಅದು ಒಂದು ಪಾರ್ಟಿಕಲ್ ಆಗಿ ಚೇಂಜ್ ಆಗಿ ಹೆಡ್ ಅಥವಾ ಟೈಲ್ ಅಂತ ಗೊತ್ತಾಗುತ್ತೆ. ಅದೇ ರೀತಿಯಲ್ಲಿ ಈ ಎಲೆಕ್ಟ್ರಾನ್ ಕೂಡ ಸೂಪರ್ ಪೊಸಿಷನಲ್ಲಿ ಇರುತ್ತೆ ಯಾವಾಗಲೂ. ನಾವು ಯಾವಾಗ ಮೆಜರ್ ಮಾಡ್ತೀವಿ ಆವಾಗ ಒಂದು ಪೊಸಿಷನ್ ಆಗಿ ಬರುತ್ತೆ, ವೇವ್ ಅಥವಾ ಪಾರ್ಟಿಕಲ್ ಆಗಿ. ಇದರಿಂದ ನಮಗೆ ಗೊತ್ತಾಗಿದ್ದೇನೆಂದರೆ, ಈ ಎಲೆಕ್ಟ್ರಾನ್ ಕೂಡ ಡಬಲ್ ಸ್ಲಿಟ್ ಎಕ್ಸ್ಪೆರಿಮೆಂಟ್ ಮೂಲಕ ಈ ಎಲೆಕ್ಟ್ರಾನ್ನ ಪಾಸ್ ಮಾಡಿದಾಗಲೂ ಕೂಡ ಈ ಎಲೆಕ್ಟ್ರಾನ್ ಕೂಡ ಇಂಟರ್ಫರೆನ್ಸ್ ಪ್ಯಾಟ್ರನ್ನ ತಗೊಳ್ಳುತ್ತೆ. ಆದರೆ ನಾವು ಯಾವಾಗ ಅದನ್ನು ಒಂದು ಯಾವುದಾದ್ರೂ ಸೆನ್ಸಾರ್ ಅಥವಾ ಕ್ಯಾಮ್ರಾ ಸೆನ್ಸಾರ್ನ ಯೂಸ್ ಮಾಡಿ ಅಬ್ಸರ್ವ್ ಮಾಡೋಕ್ಕೆ ಶುರು ಮಾಡ್ತೀವೋ ಆವಾಗ ಅದು ಇಂಟರ್ಫರೆನ್ಸ್ ಪ್ಯಾಟ್ರನನ್ನು ಮೂಡಿಸೋದಿಲ್ಲ. ಡೈರೆಕ್ಟಾಗಿ ಅದು ಆ ಸ್ಲಿಟ್ಗಳು ಯಾವ ಆಕಾರದಲ್ಲಿ ಇರ್ತವೋ ಅದೇ ಆಕಾರದಲ್ಲಿ ಪ್ಯಾಟ್ರನ್ಗಳು ಮೂಡ್ತವೆ. ಹೀಗಾಗಿ ಈ ಜಗತ್ತಿನಲ್ಲಿ ಪ್ರತಿ ವಸ್ತು ಕೂಡ ಈ ಅಣುಗಳಿಂದ ತಯಾರಾಗಿರ್ತವೆ. ಈ ಅಣುಗಳಲ್ಲಿ ಎಲೆಕ್ಟ್ರಾನ್ಗಳು ಇದ್ದೇ ಇರ್ತವೆ. ಹೀಗಿರೋದ್ರಿಂದ ಈ ಎಲೆಕ್ಟ್ರಾನ್ಗಳು ಯಾವಾಗ ಬೇಕಾದರೂ ನಾವು ನೋಡಿದಂಥ ಸಮಯದಲ್ಲಿ ಪಾರ್ಟಿಕಲ್ನಿಂದ ವೇವ್ ಆಗಿ ಕನ್ವರ್ಟ್ ಆಗ್ಬೋದು. ನಮ್ಮ ಜಗತ್ತಿನ ಪ್ರತಿ ವಸ್ತುವಿನಲ್ಲೂ ಎಲೆಕ್ಟ್ರಾನ್ ಇರೋದ್ರಿಂದ ನಾವು ನೋಡಿದಾಗ ನಮಗೆ ಈ ರೀತಿ ಪಾರ್ಟಿಕಲ್ ಒಂದು ವಸ್ತುವಿನ ರೂಪದಲ್ಲಿ ಕಾಣಿಸ್ತಾ ಇರ್ಬೋದು. ನಾವು ನೋಡದೇ ಇದ್ದ ಸಮಯದಲ್ಲಿ ಅವು ಬೇರೆಯದೇ ಆಕಾರದಲ್ಲಿ ಬೇರೆಯದೇ ರೀತಿಯಲ್ಲಿ ಇರ್ಬೋದು. ಆದ್ದರಿಂದ ಎಷ್ಟೋ ಜನ ವಿಜ್ಞಾನಿಗಳು ಈ ಜಗತ್ತು ಒಂದು ಮಾಯೆ ಅಂತ ನಂಬ್ತಾರೆ. ಇದೆಲ್ಲದರ ಆಚೆಗೆ ಹ್ಯೂ ಎವರೆಟ್ ಅನ್ನೋ ಒಬ್ಬ ಸೈಂಟಿಸ್ಟ್ ಒಬ್ಬರು ಈ ಎಲೆಕ್ಟ್ರಾನ್ಗಳು ಪಾರ್ಟಿಕಲ್ ರೂಪಕ್ಕೆ ಕೊಲ್ಯಾಪ್ಸ್ ಆಗ್ತವೆ ಅನ್ನೋದನ್ನು ನಂಬೋದಿಲ್ಲ. ಅವ್ರು ಹೇಳೋದೇನೆಂದರೆ ಅದು ವೇವ್ ರೂಪದಲ್ಲೇ ಇರುತ್ತೆ, ಆದರೆ ನಾವು ಮೆಷರ್ ಮಾಡಿದಾಗ ಎರಡು ವರ್ಲ್ಡ್ ಆಗಿ ಸ್ಪ್ಲಿಟ್ ಆಗ್ತವೆ, ಅದು ಮತ್ತೊಂದು ಪ್ಯಾರಲಲ್ ವರ್ಲ್ಡ್ಗೆ ಕನೆಕ್ಟ್ ಆಗಿರುತ್ತೆ ಅಂತ ಹೇಳ್ತಾರೆ. ಆ ಪ್ಯಾರಲಲ್ ವರ್ಲ್ಡಲ್ಲಿ ನಮ್ಮದೇ ರೀತಿಯ ಜಗತ್ತು ಇದೆ, ನಾವುಗಳು ಕೂಡ ಬೇರೆ ರೂಪದಲ್ಲಿ ಇದ್ದೀವಿ ಅಂತ ನಂಬ್ತಾರೆ. ಹೀಗೆ ಅವರು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಹಾರ್ಟ್ ಅಟ್ಯಾಕ್ನಲ್ಲಿ ತೀರ್ಕೊಳ್ತಾರೆ. ನಂತರ ಸ್ವಲ್ಪ ವರ್ಷಗಳಲ್ಲೇ ಅವರ ಮಗಳು ಕೂಡ ಇದೇ ಪ್ಯಾರಲಲ್ ವರ್ಲ್ಡ್ನಲ್ಲಿ ತಮ್ಮ ತಂದೆಯನ್ನು ಮೀಟ್ ಮಾಡ್ಬೋದು ಎಂದು ಸೂಸೈಡ್ ಮಾಡಿಕೊಂಡು ತೀರ್ಕೊತಾರೆ. ವೀಕ್ಷಕರೇ, ನಿಮ್ಗೇನು ಅನಿಸುತ್ತೆ? ಈ ಪ್ಯಾರಲಲ್ ವರ್ಲ್ಡ್ ಮಲ್ಟಿವರ್ಸ್ಗಳು ನಿಜಕ್ಕೂ ಇದಾವ? ರಾತ್ರಿ ಹೊತ್ತು ನಮಗೆಲ್ಲ ಬೀಳೋ ಕನಸುಗಳು ಇದೇ ಪ್ಯಾರಲಲ್ ವರ್ಲ್ಡ್ನಲ್ಲಿರೋ ನಮ್ಮದೇ ಇನ್ನೊಂದು ರೂಪಕ್ಕೆ ಕನೆಕ್ಟ್ ಆಗಿರುತ್ತಾ? ಆದರೆ ಈ ಕನಸುಗಳು ಎಷ್ಟೋ ಜನರ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದೆಯಲ್ಲ, ಅದೇ ಹೇಗೆ? ನಮ್ಮ ಫೇಮಸ್ ಮ್ಯಾಥಮೆಟಿಷಿಯನ್ ರಾಮಾನುಜನ್ ಅವ್ರಿಗೆ ಕನಸಿನಲ್ಲಿ ಗೋಚಾರವಾದ ಕೆಲವು ಸೂತ್ರಗಳು ಇವತ್ತಿಗೂ ಅಡ್ವಾನ್ಸ್ಡ್ ಆಗಿವೆ. ನೂರು ವರ್ಷಗಳ ಹಿಂದೆ ಅವರು ಕಂಡುಹಿಡಿದಂಥ ಮಾಕ್ ಥೀಟಾ ಹಾಗೂ ಇನ್ಫಿನಿಟಿ ಸೂತ್ರಗಳು ಇವತ್ತು ಜಗವೇ ಯೂಸ್ ಮಾಡ್ತಾ ಇದೆ. ಹಾಗೂ ಅಂಥದ್ದೇ ಒಂದು ಕನಸಿನ ಮೇಲೆ ನಿರ್ಮಾಣವಾದ ಬೆಂಗಳೂರು ನಮ್ಮದು. ಕೆಂಪೇಗೌಡರಿಗೆ ಬಿದ್ದಂಥ ಒಂದು ಕನಸು ಇವತ್ತು ನಮ್ಮೆಲ್ರಿಗೂ ಆಶ್ರಯವಾಗಿರುವಂಥ ಊರಾಗಿದೆ. ಈ ಪ್ಯಾರಲಲ್ ವರ್ಲ್ಡ್ ಮಲ್ಟಿವರ್ಸ್ ಬಗ್ಗೆ ನಮ್ಮ ಆಧ್ಯಾತ್ಮ ಉಪನಿಷತ್ತುಗಳಲ್ಲೂ ಕೆಲವೆಡೆ ಮೆನ್ಷನ್ ಆಗಿದೆ. ಕಂಪ್ಲೀಟ್ ಪ್ಯಾರಲಲ್ ವರ್ಲ್ಡ್ ಹಾಗೂ ಮಲ್ಟಿವರ್ಸ್ಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಕಂಟೆಂಟ್ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.